Please subscribe to our channel and do not forget to press the bell icon. ೇವಿ ಪ್ರಸ್ತವತೆ ನಡೆಯುತ್ತೇವೆ ಈ ಸುಲಭ ನಮ್ಮ ಶಾಲೆ ಬರ ಶಾಲೆ ಮರಳುವಂತೆ ಬರಲೇ ಿಗೆ ಇವತ್ತು ಒನ್ ಮ್ಯಾನ್ ಆಡಿದ ಒಂದು ಕಂಪನಿಯವರಿಗೆ ನಡೆಸಿದರು ಇದು ಒಳ್ಳೆಯ ಕಾರ್ಯಕ್ರಮ ಜೊತೆಗೆ ಮಕ್ಕಳಿಗೆ ವೈಜ್ಞಾನಿಕ ಚಿಂತನೆಯನ್ನು ಹೊರಗೆ ಹಚ್ಚುವಂಥ ಒಂದು ಕಾರ್ಯಕ್ರಮ ಎಲ್ಲ ಇದರಿಂದ ಒಂದು ವೈಜ್ಞಾನಿಕ ಚಿಂತನೆ ಬೆಳೀತದೆ ಜೊತೆಗೆ ಮಕ್ಕಳಿಗೆ ಹಾಡಿನ ಮುಖಾಂತರ ಗಣಿತದಲ್ಲಿ ಬರುವಂಥ ನಗ್ಗೆಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಭಾಳ ಒಂದು ಅನುಕೂಲ ಆಯಿತು ಜೊತೆಗೆ ಕೆಲವು ವೈಜ್ಞಾನಿಕವಾಗಿ ಏನ ರಹಸ್ಯ ಬಯಲು ಕಾರಣ ಮಾಡಿ ಮಕ್ಕಳಿಗೆ ಒಂದು ರಹಸ್ಯವಾಗಿ ಏನು ಮಾಡ್ತಾರೆ ಅದನ್ನು ಸುಲಭವಾಗಿ ಪಠ್ಯ ಹಾಕಲಿಕ್ಕೆ ಮಕ್ಕಳಿಗೆ ಭಾಳ ಅನುಕೂಲ ಆಯಿತು ಮತ್ತು ಅವರಿಗೆ ಅರ್ಥವಾಯಿತು ಅಂತ ಹೇಳ್ಬೋದು ಈ ಒಂದು ಕಾರ್ಯಕ್ರಮ ಉತ್ತಮವಾಗಿತ್ತು ಎಲ್ಲ ಸಣ್ಣ ಮಕ್ಕಳಿಂದ ಐಸೂರು ಮಕ್ಕಳಿಗೂ ಸಹ ಇದರಿಂದ ಇದರಿಂದ ಉಪಯೋಗ ನಮ್ಮ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಮಕ್ಕಳಿಗೆ ಸಂತೋಷವನ್ನು ಕೊಡಬಹುದು ಯಾಕಂತ ಹೇಳಿದ್ರೆ ಈ ದಿನದಲ್ಲಿ ಸಾಕಷ್ಟು ವಿಡಿಯೋಗಳಲ್ಲಿ ನೋಡ್ತಾ ಇದ್ರಿಂದ ಸಾಕಷ್ಟು ವೈಜ್ಞಾನಿಕವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಕ್ಕಳು வைஜானிக் சக்தி ஆ மக்களில் அத்தீங்கன்னா நம்பி சுலவாக ஒன்றே மாதிரி நம்புவார்கள் ஆ விஷய தாத் சிந்தனையா ಅದರಿಂದ ಮಕ್ಕಳಲ್ಲಿ ಮಕ್ಕಳಲ್ಲಿ ಒಂದು ವಿಷಯ ಬರ್ತಾ ಓ ನಾವೆಲ್ಲ ನೋಡ್ತಕ್ಕಂಥದ್ದೆಲ್ಲ ಇದು ಮ್ಯಾಜಿಕ್ ಅಲ್ಲ ಇದು ಕುತಂತ್ರ ಅಂತಕ್ಕಂಥ ಒಂದು ಮಕ್ಕಳ ಮನಸ್ಸಿಗೆ ಬಂತು ಆದರೆ ಎಲ್ಲ ಮಕ್ಕಳು ಆ ಕುತಂತ್ರದಿಂದ ಎಚ್ಚರವಾಗಿರಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಸಂದೇಶವನ್ನು ನೀಡಿರ್ತಕ್ಕಂಥ ನಿಮ್ಮ ಎಲ್ಲ ಟೀಕಿಯರಿಂದ ನಾನು ನಮ್ಮ ಶಾಲೆಯ ಪರವಾಗಿ ನಮ್ಮ ಎಲ್ಲ ಹಿಂದೂ ಪರವಾಗಿ ನಿಮಗೆ ಮಕ್ಕಳಿಂದ ಧನ್ಯವಾದಗಳನ್ನು ಹೇಳಬೇಕು ಸಂಗೀತದ ಮೂಲಕ ಕಲಿಕೆ ತುಂಬ ಉತ್ತಮವಾಗಿದ್ದು ಮಕ್ಕಳೆಲ್ಲ ಖುಷಿ ಪಟ್ಟರು ಅದರಲ್ಲಿ ಅಂತ ಹೇಳಿಕೆ ನನಗೆ ಕೂಡ ಖುಷಿ ಆಗ್ತಾ ಇದೆ ಮಕ್ಕಳೆಲ್ಲ ಜೋರಾಗಿ ಒಂದು ಅವರಿಗೆ ಚಪ್ಪಾಡಿಯಿಂದ ತಂಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಅಲ್ಲ লোক দিল ಮೆಜಿಟೇರಿಯಾ ಕಾರ್ಯಕ್ರಮ ಈ ಮ್ಯಾಜ್ನಿಕ್ ಅಪ್ಪ ಇರುವುದು ಆಗು ಬಹಿರಂಗಪಟ್ಟಿನ ಗಾಯಿತು ಮ್ಯಾಜ್ನಿ ಮ್ಯಾಕ್ತಿ ಒಳ್ಳೆಯದಷ್ಟೇ ಆದರೆ ಅದೊಂದು ತಂತ್ರ ಅಲ್ಲ ಅದೊಂದು ಸ್ವತಂತ್ರ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿಲ್ಲ ಇದು ಬಹಳ ಬೈಲು ಕಾರ್ಯಕ್ರಮಕ್ಕೆ ಒಂದು ಹೋಗದ್ದು ಧನ್ಯವಾದಗಳು నత్తీపుర సమూహ సంపన్మూల కేంద్రద పరీ బ్యాక్సిరి నడి అత్యుత్తమ కార్యక్రమ ఇది నమ్మ వివిధ శాఖలు ఆగమించాయి హిరేసు బ్యాక్సిరి ప్రాథమిక మొత్తం హెడీ సర్కారి ప్రథశాల ఎలా మూడను ఈగనా నడి అత్యమ కార్యక్రమ ಫಲಿತಾಂಶ ಬಹಳ ಉತ್ತಮ ಚೆನ್ನಾಗಿದೆ ಅಂತಕ್ಕಂಥ ಮಾತ್ರ ಕೂಡ ಈ ಸಿನಿಮಾದಲ್ಲಿ ಅಭಿವೃದ್ಧಿ ಪಡಿಸ್ಬೋದು ಹಾಗೆಯೇ ಎಲ್ಲ ವಿಷಯಗಳ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಭಾಷೆ ಇರ್ಬೋದು ಹಿಂದಿ ಭಾಷೆ ಇರ್ಬೋದು ಗಣಿತ ಭಾಷೆ ಇರ್ಬೋದು ಹಾಗೆಯೇ ಕನ್ನಡ ಭಾಷೆ ಹಾಗೂ ನಟಿಕಲಿ ವಿಷಯಗಳ ತರಗತಿಗೆ ಸಂಬಂಧಪಟ್ಟಂಥ ಅನೇಕ ಪಠ್ಯದಲ್ಲಿರ್ತಕ್ಕಂಥ ಪಠ್ಯಗಳನ್ನು ಅವರು ಈ ಸಿನಿಮಾ ಹಠಗಳ ನಿರ್ದೇಶನದಲ್ಲಿ ತರ್ಜೆಯನ್ನು ಉಳಿಸಿ ಮಕ್ಕಳಿಗೆ ಬಹು ಬೇಗ ರೀತಿಯಲ್ಲಿ ಮಾಡಿದ್ದಕ್ಕಾಗಿ ಅತ್ಯಂತ ಎಲ್ಲಿದ್ದರಲ್ಲೂ ಅತ್ಯಂತವಾಗಿರ್ತಕ್ಕಂಥ ಅಭಿನಯವನ್ನು ನಡೀತಾ ಇದ್ವಿ ಹಾಗೆಯೇ ವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರ ಇತ್ತೀಚಿನ ನಮ್ಮಲ್ಲಿ ಬೆಳೆಯಬೇಕು ಅಂತಕ್ಕಂಥ ಉದ್ದೇಶದಿಂದ ಇಲಾಖೆ ವಿಜ್ಞಾನದಲ್ಲಿ ಒಂದು ಇದೆ ಒಂದು ವಿಚಾರ ಇದೆ ಅಂತಕ್ಕಂಥದ್ದನ್ನು ಅನೇಕ ಪ್ರಯೋಗವನ್ನು ಮಾಡೋದ್ರ ಮೂಲಕ ಅದರಲ್ಲಿ ಜನರು ನಮ್ಮನ್ನು ಹೇಗೆ ಮೋಸ ಮಾಡ್ತಾರೆ ಮತ್ತು ಆ ಮೋಸದಿಂದ ನಾವು ಯಾವ ರೀತಿ ವಂಚಿತರಾಗಬಾರ್ದು ಅಂತಕ್ಕಂಥ ಮುನ್ನೆಚ್ಚರಿಕೆಯನ್ನು ಮತ್ತು ಅನೇಕ ವಿಚಾರ ಮೂಲಕ ಹಾಡುವುದರ ಮೂಲಕ ಎಲ್ಲ ಮಕ್ಕಳ ಕೂಡ ವಿಚಾರಗಳನ್ನ ಯಾವ ರೀತಿ ಮನವೊಲಿಸುವಂತಹ ರೀತಿಯಲ್ಲಿ ಹೇಳಬೇಕು ಅಂತಕ್ಕಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಆಯೋಜನ ಮಾಡಿಕೊಂಡು ಈಗಿನ ನಮ್ಮ ಒಂದು ಬ್ಯಾಚಾರಿ ಶಾಲಾವರಣದಲ್ಲಿ ವರ್ಣದಲ್ಲಿ ಈ ಕಾರ್ಯಕ್ರಮ ಎಲ್ಲ ಮಕ್ಕಳಿಗೆ ಕೂಡ ಮುಂದಿನ ಜೀವನದಲ್ಲಿ ಮತ್ತು ಅವರ ಮೂಲಭೂತ ವಾಸಕದಲ್ಲಿ ಕೂಡಲು ಅತ್ಯುತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನಕ್ಕೆ ಸಾಕ್ಷಿ ಆಗ್ತದೆ ಅಂತಕ್ಕಂಥದ್ರಲ್ಲಿ ತುಂಬಾ ಒಂದು ಆಸಕ್ತಿಯಿಂದ ನಾವು ಹೇಳ್ಬೋದು ಹಾಗೆಯೇ ಎಲ್ಲ ಮೊದಲ ಮಕ್ಕಳು ಕೂಡ ಭಾಳ ತುಂಬ ಚುಕ್ಕು ಆಸಕ್ತಿಯಿಂದ ಅವರು ಹಾಡ್ತಕ್ಕಂಥ ಹಾಡಿನೊಂದಿಗೆ ಆ ಎಲ್ಲ ಮಕ್ಕಳು ಕೂಡ ಕೃತಿಯನ್ನು ಅವರು ಕೂಡ ಧ್ವನಿಯನ್ನು ಸೇರುತ್ತಾ ಆ ಒಂದು ಎಲ್ಲ ಅಂಶಗಳನ್ನು ಕೂಡ ಮನಮುಟ್ಟುವ ರೀತಿಯಲ್ಲಿ ಅವರಿಗೆ ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನು ಕೊಟ್ಟಿದ್ದಕ್ಕಾಗಿ ಇಲಾಖೆ ಪರವಾಗಿ ಹಾಗೂ ಸರ್ಕಾರಿ ಗಿಡ ಪ್ರವೇಶ ಶಾಲೆ ಹಳೆ நம்ம ஷாலே பிரபு அது அத்திய சுர்த்த அபிநனித்தாடுத்து

To our channel and do not forget to press the bell icon